ನಮಸ್ತೆ, ನಾನಿವತ್ತು ಒಂದು ಒಳ್ಳೆ ಲವ್ ಸ್ಟೋರಿ ಶುರುವಾದ ಒಂದು ಕಥೆನ ಹೇಳ್ತಾ ಇದ್ದೀನಿ. ಮಳೆ ಬೀಳ್ತಿದ್ದ ಸಂಜೆ. ಕಾಫಿ ಶಾಪ್ನ ಕಿಟಕಿಯ ಪಕ್ಕ ಅವಳು ಕುಳಿತಿದ್ದಳು. ಕಣ್ಣಲ್ಲಿ ಮೌನ, ತುಟಿಗಳಲ್ಲಿ ನಗು. ಅವನು ಒಳಗೆ ಬಂದಾಗ ಅವಳ ಕಣ್ಣುಗಳು ಒಂದು ಕ್ಷಣ ಅವನನ್ನು ಹಿಡಿದುಕೊಂಡವು. ಅದು ಮಾತನಾಡದ ಪರಿಚಯ, ಆದರೆ ಹೃದಯಕ್ಕೆ ಹೊಕ್ಕ ಮೊದಲ ಸ್ಪರ್ಶ. ಕಾಫಿ ಅಂದನು. ಹೌದು ಅಂದಳು. ಆ ಒಂದು ಶಬ್ದದಲ್ಲಿ ಸಾವಿರ ಅರ್ಥ. ಬಿಸಿಯಾದ ಕಾಫಿಯ ಸ್ಟೀಮ್ ಮಧ್ಯೆ ಅವಳ ಬೆರಳುಗಳು ಅಜಾಗರೂಕವಾಗಿ ಸ್ಪರ್ಶಿಸಿದಾಗ ಎದೆ ಒಳಗೆ ವಿದ್ಯುತ್ ಓಡಿದ ಹಾಗಾಯಿತು. ಅವನು ಅವಳತ್ತ ಸ್ವಲ್ಪ ಸರಿದ. ಅವಳು ಹಿಂದೆ ಸರಿಯಲಿಲ್ಲ. ಬದಲಿಗೆ ಅವನ ಉಸಿರನ್ನೇ ತನ್ನ ಉಸಿರಲ್ಲಿ ಸೇರಿಸಿಕೊಂಡಳು. ಮಾತು ಕಡಿಮೆ. ಕಣ್ಣುಗಳೇ ಹೆಚ್ಚು ಮಾತನಾಡಿದವು. ಅವನು ಅವಳ ಕಿವಿಯ ಬಳಿ ನಿಧಾನವಾಗಿ ಹೇಳಿದ, ನಿನ್ನ ಹತ್ತಿರ ಇದ್ದರೆ ಸಮಯ ನಿಲ್ಲುತ್ತೆ. ಅವಳ ತುಟಿಗಳಲ್ಲಿ ಸಣ್ಣ ನಗು. ಅವಳು ಅವನ ಕೈ ಹಿಡಿದು, ಅಂದ್ರೆ ಇವತ್ತು ಹೋಗಬೇಡ ಅಂದಳು. ಮಳೆಯ ಶಬ್ದ, ಬಿಸಿಯಾದ ಉಸಿರು ಮತ್ತು ಮಾತನಾಡದ ಆಸೆಗಳು. ಆ ರಾತ್ರಿ ಅವರು ಒಂದಾಗಿ ಕರಗಿದರು. ದೇಹಕ್ಕಿಂತ ಮೊದಲು ಮನಸ್ಸಿನಲ್ಲಿ. ಇದು ಲವ್. ಶಬ್ದಕ್ಕಿಂತ ಸ್ಪರ್ಶ ಜಾಸ್ತಿ.